Audio Jungle. Audio Jungle.
ಸಮ ಸಮಾಜಕ್ಕಾಗಿ ಹೋರಾಡಲು ಸಮಾಜದ ಜೊತೆಗೆ ಸದಾ ಸಿದ್ಧ ನಟ ಚೇತನ್ ಅಹಿಂಸಾ. ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಮುದುವಿನಕೊಪ್ಪ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಹಾಗೂ ಪರಿನಿರ್ವಾಣ ದಿನದ ಅಂಗವಾಗಿ ಭಾರತ ಭೀಮಸೇನೆ ಸಂಘಟನೆಯ ಗ್ರಾಮ ಘಟಕ ಉದ್ಘಾಟನೆ ಸಮಾರಂಭದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಚಲನಚಿತ್ರ ನಟ, ಸಾಮಾಜಿಕ ಹೋರಾಟಗಾರರಾದ ಚೇತನ್ ಅಹಿಂಸಾರವರು, ಫೋಟೋವನ್ನು ವಿಧಾನಸೌಧದಲ್ಲಿ ಇಟ್ಕೊಂಡವರು ಅಂಬೇಡ್ಕರ್ ವಾದಿಗಳಲ್ಲ, ಸಮಾನತಾವಾದಿಗಳಾದ ನಾವು ನೀವು ಯಾವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟುಕೊಳ್ಳಲು ನಿಮಗೆ ನೈತಿಕ ಹಕ್ಕಿದೆ ಎಂದು ಪ್ರಶ್ನೆ ಮಾಡುತ್ತೇವೋ ಆವಾಗ ಮಾತ್ರ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳು ಜೀವಂತವಾಗುತ್ತವೆ ಅಂತ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಭಾರತ ಭೀಮಸೇನೆ ಸಂಘಟನೆ ರಾಜ್ಯಾಧ್ಯಕ್ಷರಾದ ದಿನೇಶ್, ರಾಜ್ಯ ಸಮಿತಿ ಪದಾಧಿಕಾರಿಗಳು, ವಿಜಯಪುರ ಜಿಲ್ಲಾ ದಲಿತ ಮುಖಂಡರುಗಳಾದ ವೈಸಿ ಮಯೂರ್, ಶಿವಾಜಿ ಮೆಟ್ಗಾರ್, ಶ್ರೀನಾಥ್ ಪೂಜಾರಿ, ಮಲ್ಕು ಬಾಗೇವಾಡಿ, ಖಾಜಂಬರ್ ನದಾಫ್ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ದಲಿತ ಮುಖಂಡರುಗಳು ಹಾಜರಿದ್ದರು. ವರದಿ ಸಂಗಮೇಶ್ ಛಲವಾದಿ.
ಚಪ್ಪಾಳೆ. ದಯವಿಟ್ಟು ಎಲ್ಲರೂ ಕೂಡ ಕೈ ಎತ್ತಿ ಚಪ್ಪಾಳೆ ಹೊಡಿಬೇಕು ಅಂತ, ಆ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ.
ನಾವು ಪೂಜಿಸ್ತೀವಿ, ಅವ್ರನ್ನ ಅರ್ಥ ಮಾಡ್ಕೊಳ್ಳಲ್ಲ, ಅವ್ರನ್ನ ಅಧ್ಯಯನ ಮಾಡಲ್ಲ. ಬಾಬಾ ಸಾಹೇಬ್ರು ಹೇಳ್ತಾರೆ, ನನ್ನನ್ನು ಪೂಜಿಸ್ಬೇಡಿ, ನನ್ನನ್ನು ಓದಿ ಅಂತ. ಆದ್ರೆ ನಮಗ್ ಪೂಜಿಸೋದು ಸುಲಭ, ಓದೋದು ಕಷ್ಟ. ಸೊ ನಾವು ಪೂಜಿಸ್ಬಿಡ್ತೀವಿ. ಪೂಜಿಸಿದಷ್ಟು ಅವ್ರ ವಿಚಾರಗಳು ಗೊತ್ತಾಗಲ್ಲ, ಅವ್ರು ಬರ್ದಿರೋದು ಅರ್ಥ ಮಾಡ್ಕೊಳ್ಳಲ್ಲ. ಸಂವಿಧಾನ ಕಟ್ಟಾಕಕ್ಕಾಗಲ್ಲ ಬಾಬಾ ಸಾಹೇಬ್ರನ್ನ. ಬಾಬಾ ಸಾಹೇಬ್ ಸಂವಿಧಾನ ಮೀರಿ ಅವ್ರು ಇಪ್ಪತ್ತೆರಡು ಸಂಪುಟಗಳು ಬರೀತಾರೆ, ಇಪ್ಪತ್ತೆರಡು ಕ್ರಾಂತಿಕಾರಿ ಒಂದು ಪ್ರತಿಜ್ಞೆಗಳು ನವಯಾನದಲ್ಲಿ ಮಾಡ್ತಾರೆ, ಭಾಷಣಗಳು, ಅವರ ಕಾಗದಗಳು, ಅವರು ಒಂದು ಕರ್ನಾಟಕದಷ್ಟೇ ಅಲ್ಲ, ವಿಶ್ವದಲ್ಲಿ ಇಪ್ಪತ್ತನೇ ಶತಮಾನದ ಅತ್ಯುತ್ತಮ ಕ್ರಾಂತಿಕಾರಿ ವಿಚಾರಗಳನ್ನ ಇವತ್ತಿನ ದಿನ ಯಾರ್ಯಾರು ಫೋಟೋ ಇಟ್ಕೊಂತಾರೋ, ಯಾರ್ಯಾರು ಮೆರವಣಿಗೆ ಮಾಡ್ತಾರೋ, ಯಾರ್ಯಾರು ವಿಧಾನಸಭಾದಲ್ಲಿ ಫೋಟೋ ಇಟ್ಕೊಂಡು ನೀವು ಅಂಬೇಡ್ಕರ್ ವಾದಿಗಳಲ್ಲ, ಸಮಾನತವಾದಿಗಳು. ನಾವೇನ್ ಕೇಳಬೇಕು ಅಂದ್ರೆ, ಯಾವಾಗ ಬಾಬಾ ಸಾಹೇಬ್ರ ಕ್ರಾಂತಿ ಜೀವಂತವಾಗಿರುತ್ತೆ ಅಂದ್ರೆ ನೀವೆಲ್ಲ ಬಂದು ಬಾಬಾ ಸಾಹೇಬ್ರ ಫೋಟೋ ಇಟ್ಕೊಳ್ಳಿ ಅಂತ ಅಲ್ಲ. ಯಾವಾಗ ನಾವು ಸಮಾನತವಾದಿಗಳು ನಿಮಗೆ ಬಾಬಾ ಸಾಹೇಬ್ರ ಫೋಟೋ ಇಟ್ಕೊಳ್ಳೋಕೆ ಯಾವ ಯೋಗ್ಯತೆ ಇದೆ, ಯಾವ ನೈತಿಕ ಹಕ್ಕಿದೆ ಅಂತ ನಾವು ಪ್ರಶ್ನೆ ಮಾಡಿದಾಗ ಆವಾಗ ನಿಜವಾದ ಬಾಬಾ ಸಾಹೇಬ್ರ ವಿಚಾರಗಳು, ಕ್ರಾಂತಿಕಾರಿಗಳ ವಿಚಾರಗಳು ಜೀವಂತವಾಗಿದೆ. ಅದನ್ನ ನಾವು ಮಾಡೋದು ಬಹಳ ಮುಖ್ಯ.
ಭೀಮಸೇನೆಯ ಸೇನಾಧಿಪತಿಗಳು ಇವತ್ತು ಸ್ವಾಭಿಮಾನದ ಕಿಚ್ಚನ್ನು ಹತ್ತಕ್ಕಂತ ವ್ಯವಸ್ಥೆ ಮಾಡಿದ್ರಲ್ಲ, ಆ ಕಾರಣಕ್ಕಾಗಿ ನಿಮಗೆ ಧನ್ಯವಾದಗಳನ್ನ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಇವತ್ತು ಭೀಮಸೇನೆ ಪದಾಧಿ ಗ್ರಾಮ ಘಟಕ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ನಾನು ಹೇಳ್ಬೇಕಾಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಪರಿನಿಬ್ಬಾಣ ಹೊಂದಿದ್ದಾರೆ. ಮಹಾಪರಿನಿಬ್ಬಾಣ ಹೊಂದಿರತಕ್ಕಂಥ ದಿನ ಇವತ್ತು ನಮ್ಮೆಲ್ಲರನ್ನ ಡಿಸೆಂಬರ್ ಆರರಂದು ಹತ್ತೊಂಬತ್ ನೂರ ಐವತ್ತಾರು ಡಿಸೆಂಬರ್ ಆರರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಈ ಒಂದು ವಿಚಾರದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ನೀವು ಸುಡು ಬಿಸಿಲಿನಲ್ಲಿ ಕೂತಿದ್ದೀರಿ, ನೀವು ಹಸಿವನ್ನ ನೀಗಿಸ್ತಾ ಇದ್ದ ತಾಳ್ತಾ ಇದ್ದೀರಿ. ಆದ್ರೆ ಒಂದು ಮಾತು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ಸಾವಿನ ನಂತರ ನಾನು ನಿಮ್ಮನ್ನ ಅಗಲಿದ್ದೇನೆ ಎಂದು ತಿಳಿಯಬೇಡಿ ಎಂದು ಹೇಳಿದ್ದಾರೆ. ನನ್ನ ಸಾವಿನ ನಂತರ ನಾನು ನಿಮ್ಮನ್ನು ಅಗಲಿದ್ದೇನೆ ಎಂದು ತಿಳಿಯಬೇಡಿ, ನಾನು ಜೀವಂತವಾಗಿದ್ದೇನೆ, ನಾನು ಜೀವಂತವಾಗಿದ್ದೇನೆ. ಎಲ್ಲಿ ಅಂತಂದ್ರೆ ನಾ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಜೀವಂತವಾಗಿದ್ದೇನೆ. ಹಾಗಾಗಿ ಆ ಸಂವಿಧಾನವನ್ನ ಉಳಿಸ್ಕೊಳ್ತಕ್ಕಂಥ, ಬೆಳೆಸ್ಕೊಳ್ತಕ್ಕಂಥ, ನಿಮ್ಮ ಮತವನ್ನ ಮಾರಾಟ ಆಗದ ಹಾಗೆ ನೋಡಿಕೊಳ್ಳುವ ಜೊತೆಗೆ ನಿಮಗೆ ಬೇಕಾಗಿರ್ತಕ್ಕಂಥ ಸರ್ಕಾರವನ್ನ ನೀವು ರೂಪಿಸಿಕೊಂಡು ನಿಮ್ಮನ್ನ ಆಳತಕ್ಕಂಥ ಪ್ರತಿನಿಧಿಗಳನ್ನ ನೀವೇ ರೂಪಿಸಿಕೊಂಡು ನೀವು ನಡೆದಾಗ ಮಾತ್ರ ನನ್ನನ್ನ ನೆನೆಸಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ಸ್ವಾಭಿಮಾನದಿಂದ ಇವತ್ತು ಚಳವಳಿ. ನನ್ನ ಸಾವಿನ ನಂತರ ನಾನು ನಿಮ್ಮನ್ನು ಅಗಲಿದ್ದೇನೆ ಎಂದು ತಿಳಿಯಬೇಡಿ, ನಾನು ಜೀವಂತವಾಗಿದ್ದೇನೆ, ನಾನು ಜೀವಂತವಾಗಿದ್ದೇನೆ. ಎಲ್ಲಿ ಅಂತಂದ್ರೆ ನಾ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಜೀವಂತವಾಗಿದ್ದೇನೆ. ಹಾಗಾಗಿ ಆ ಸಂವಿಧಾನವನ್ನ ಉಳಿಸ್ಕೊಳ್ತ.
ಏನು ಶಿಕ್ಷಣ ಹುಲಿ ಹಾಲಿದ್ದಂತೆ, ಅದನ್ನು ಕುಡ್ದವ್ರು ಗರ್ಜಿಸಲೇಬೇಕಂತ, ಶಿಕ್ಷಣವನ್ನು ಕುಡಿದು ಗರ್ಜಿಸಿ ಅಂತಕ್ಕಂಥ ಮಾತಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಅಣ್ಣ, ನೀವು ಬರಲೇಬೇಕು ಅಂತ ಒಂದು ಕಾರ್ಯಕ್ರಮ ನಾವು ಮುದುವಿನ ಕೊಪ್ಪದಾಗ ಮಾಡ್ಲಿಕ್ಕೆ ಅಂತೇಳಿ. ಬಹುಶಃ ಈ ಒಂದು ಕಾರ್ಯಕ್ರಮ ಹೆಂಗಪ್ಪ ಅಂದ್ರ, ಇವತ್ತೇನು ಇನ್ನ ಹೇಳಿದ್ರು ಮಯೂರ್ ಸರ್, ಒಂದು ಮೂಲೆಯಲ್ಲಿ ನಡೆದಂತ ಒಂದು ಘನಘೋರ ಘಟನೆಯನ್ನ ನಿಮಗೆ ತಿಳಿಸಿದ್ರು ಅವರು. ಆ ಘಟನೆ ಐದು ಸಾವಿರ ಜನರಿಂದ ಆದಂತ ಘಟನೆ. ಇವತ್ತ ಎಷ್ಟು ಜನ ಇದ್ರು ನೀವು ಎಲ್ಲರಿಗೂ ಮುಟ್ಟ್ಯದಂದ್ರ, ಏನು ತೊಂದರೆ ಆಗಿತ್ತಂದ್ರ ಅದನ್ನ ಹಂಚೋರ್ ತೊಂದರೆ ಆಗಿತ್ತು, ಪ್ರಚಾರ ಮಾಡೋರ್ ತೊಂದರೆ ಆಗಿತ್ತು, ನಿಮ್ಗೆ ಇತಿಹಾಸ ತಿಳಿಸೋರ್ ತೊಂದರೆ ಆಗಿತ್ತು. ಆ ಕೆಲಸ ಇವತ್ತು ಭಾರತ ಭೀಮಸೇನೆ ಮಾಡ್ಲಿಕ್ಕತ್ತದ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ನೀವೆಲ್ಲರೂ ಅಸ್ಪೃಶ್ಯತೆ ಅನುಭವಿಸಿಲ್ಲ, ನೀವು ಜಾತೀಯತೆ ಸ್ವಲ್ಪ ಕಡಿಮೆ ಅದ, ಆದ್ರೂ ಎಲ್ಲೋ ಒಂದು ಕಡೆ ಅದ. ಆದ್ರೆ ಬಾಬಾ ಸಾಹೇಬರು ದೊಡ್ಡ ಜಾತೀಯತೆ, ದೊಡ್ಡ ಅಸ್ಪೃಶ್ಯತೆ ಇದ್ದಂಥದ್ದು, ಹೆಡಿಕೆ ಎತ್ತಿ ತಿರುಗಾಡ್ಲಾರ್ತಕ್ಕಂಥದ್ದು, ತಲೆ ಎತ್ತಿ ತಿರುಗಾಡ್ಲಕ್ಕಂತ ಆಗದೆ ಇರ್ತಕ್ಕಂಥ ಪ್ರಸಂಗದಲ್ಲಿ ಇವತ್ತು ಅವರು ಓದಿ ಸಂವಿಧಾನ ಬರೆದು ನಿಮ್ಗೆ ಹಕ್ಕುಗಳು ಕೊಟ್ಟಾರಲ್ಲ, ಇವತ್ತು ನೀವು ಅವ್ರು ಸ್ಮರಣಿಸ್ಬೇಕು, ಅವ್ರ ಇತಿಹಾಸ ಓದ್ಬೇಕು, ಅವ್ರ ಸಂವಿಧಾನ ತಿಳ್ಕೋಬೇಕು. ನಾವು ಅಪ್ಪನ ಮಕ್ಕಳಂಗ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು. ಆ ಕೆಲಸ ಇವತ್ತು ಸಂಘಟನೆ ಅವ್ರು ಮಾಡಬೇಕು. ತ್ರೇತಾಯುಗ ನಾಲ್ಕು ಯುಗ ಕೋಟಿ ರೂಪಾಯಿ ಕೊಡ್ತಾರೆ. ಅನಿವಾಸಿ ಭಾರತೀಯ ಪುಣ್ಯಾತ್ಮ ಇವತ್ತು ಹಳ್ಳಿ ಹಳ್ಳಿ ತಿರುಗಾಡಿ ನಿಮಗೆ ಜಾಗೃತಿ ಮಾಡ್ಲಿಕ್ಕಂತಂದ್ರೆ ಇಂಥ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಸಂಘಟನೆಗಳು ಬಹಳ ಅದಾವ, ಆದ್ರೆ ಸಂಘಟನೆಗಳು ದಮ್ ಇದ್ದಿದ್ದು ಕಡಿಮೆ ಅದಾವ. ಬಹುಶಃ ನನಗನ್ನಿಸ್ತದ ಈ ಸಂಘಟನೆ ಒಳಗೆ ದಮ್ ಆದಂತೇಳಿ. ಯಾಕಂದ್ರೆ ಅಲ್ಲಿಂದ ಬಂದು ಇಲ್ಲಿ ತನಕ ಇವರು ಕಟ್ಟಿ.
ಮೋದಿ ಸರ್ಕಾರದಂತವರು ಅನೇಕ ಜನರು ಅರ್ಥ ಮಾಡ್ಕೋಬೇಕು. ನನ್ನ ಜನರಿಗೆ ಆಯುಧ ಹಿಡಿಯುವ ಹಕ್ಕನ್ನ ನಿರಾಕರಿಸದಿದ್ದರೆ ಈ ದೇಶ ಈ ದೇಶ ಎಂದು ತನ್ನ ಸ್ವಾತಂತ್ರ್ಯ ಕಳೆದುಕೊಳ್ಳುತ್ತಿರಲಿಲ್ಲ ಅಂತಕ್ಕಂಥ ಗಂಭೀರವಾಗಿರ್ತಕ್ಕಂಥ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಮಾತು. ನನ್ನ ಜನರಿಗೆ ಆಯುಧ ಹಿಡಿಯುವ ಹಕ್ಕನ್ನ ನಿರಾಕರಿಸದಿದ್ದರೆ ಈ ದೇಶ ತನ್ನ ಎಂದು ತನ್ನ ಸ್ವಾತಂತ್ರ್ಯ ಎಂದು ಕಳೆದುಕೊಳ್ಳುತ್ತಿರಲಿಲ್ಲ. ಆ ಕಾರಣಕ್ಕಾಗಿ ಭೀಮಾ ಕೋರೆಗಾಂವ್ ವಿಜಯ ವಿಜಯ ವಿಜಯದ ಬಿದ್ದ ಅಂತಕ್ಕಂಥದ್ದು ಒಂದು ರಾಜ್ಯ ರಾಜ್ಯಗಳ ನಡೆದಿರ್ತಕ್ಕಂಥ ಬಿದ್ದ ಅಲ್ಲ, ಅದು ಸ್ವಾಭಿಮಾನಕ್ಕಾಗಿ, ಅದು ಸಮಾನತೆಗಾಗಿ, ಅದು ಎಲ್ಲ ರೀತಿಯಾಗಿರ್ತಕ್ಕಂಥ ಸ್ವಾಭಿಮಾನದ ಚಳವಳಿ ಅನ್ನೋದನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ನಮಗೆ ಅರ್ಥ ವಿವರಣೆ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರ ಈ ವೇದಿಕೆ ಮೂಲಕ ಹೇಳ್ತಾ.
ಅದಕ್ಕೆ ಈ ಮಗುವಿನ ವಿದ್ಯಾಭ್ಯಾಸವನ್ನು ಪೂರ್ತಿ ಜವಾಬ್ದಾರಿಯನ್ನ ಈ ಭಾರತ ಭೀಮ್ ಸೇನೆ ನಾವು ಒಪ್ಕೊಂತ ಇದ್ದೀವಿ. ಅವ್ರ ಫ್ಯಾಮಿಲಿಗೆ ಈ ಮತ್ತು ಮಗುವಿನ ವಿದ್ಯಾಭ್ಯಾಸಕ್ಕೆ ಏನ್ ಬೇಕು ಅದನ್ನು ದಯವಿಟ್ಟು ನಮ್ಮ ಸಂಗಪ್ಪವ್ರ ಮುಖಾಂತರವಾಗಿ ತಮಗೆ ತಲುಪಿಸ್ತೀವಿ ಅಂತ ನಾನು ಹೇಳಿ ಎರಡು ಮಾತುಗಳನ್ನ ಮುಗಿಸ್ತೀನಿ. ಅದ್ರ ಮುಖಾಂತರವಾಗಿ ಒಂದು ನಮ್ಮ ಭಾರತ ಭೀಮ್ ಸೇನೆಯ ಒಂದು ಕ್ಯಾಲೆಂಡರ್ ಬಿಡುಗಡೆ ಇದೆ. ಅದು ಚೇತನ್ ಸರ್ ಮತ್ತೆ ನಮ್ಮ ಮಯೂರ್ ಸರ್ ಅವರು, ಮತ್ತೆ ನಮ್ಮ ಉತ್ತರ ಕರ್ನಾಟಕದ ಹೆಣ್ಣು ಹುಲಿ ಮಹಾಲಕ್ಷ್ಮಿ ಅವರು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀವಿ.
ಬ್ರದರ್, ಸ್ವಲ್ಪ ಜಾಗ ಬಿಡಿ ಬ್ರದರ್, ಸ್ವಲ್ಪ ಜಾಗ ಬಿಡಿ. ಇರತ್ತಮ್ಮ, ಹಂಗೆ ಕೈ ನೋವು ಬಂದ್ಬಿಟ್ಟದೆ.